ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸುರೇಶ್ ಅಂತ, ಗಣಪತಿಹಳ್ಳಿ ಗ್ರಾಮ,
ಸುರೇಶ್. ಯಾವ ಗ್ರಾಮ ಇದು? ಗಣಪತಿಹಳ್ಳಿ. ಯಾವ ಹೋಬಳಿ?
ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತ್.
ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ.
ಹಾಂ
ಹಾಂ ಹಾಂ ಓಕೆ. ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಸರ್ ನಾಟಿ ದನಗಳು?
ಸರ್, ನಾವು ಸುಮಾರು ಒಂದು ಹದಿನೈದು ವರ್ಷದಿಂದ ಸಾಕ್ತಿದ್ದೀವಿ. ನಮ್ಮ ಅಪ್ಪರು ಸಾಕ್ತಿದ್ರು.
ಹ್ಞೂ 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 Okay okay. ನಿಮ್ಮ ಹಳ್ಳೀಲಿ ಇವಾಗ ತುಂಬ ಜನ ಸಾಕ್ತಾ ಇದ್ದಾರಾ ನಾಟಿ ಹಸುಗಳು?
ಹಾಂ ಸಾಕ್ತಾ ಇದ್ದಾರೆ ಸರ್. ಆದರೂ ಕಮ್ಮಿ ಆಗ್ಬಿಟ್ಟಿದ್ದಾರೆ, ಎಲ್ಲ ಸೀಮೆ ಹಸುಗಳು ಸಾಕ್ತಾ ಇದ್ದಾರೆ.
ಸುಮ್ಮನೆ. Okay okay. ಎಷ್ಟು ಮನೆ ಇದೆ ನಿಮ್ಮೂರಲ್ಲಿ ಅಂದಾಜು?
ನಾಟಿ ಒಂದು ಮುನ್ನೂರು ಮನೆ ಇದೆ ಸರ್.
ಮುನ್ನೂರು ಮನೆ. ಎಷ್ಟು ಜನ ಸಾಕ್ತಾ ಇರ್ಬೋದು ನಾಟಿ ದನ?
ಒಂದು ಐವತ್ತು ಮನೇಲಿ ಸಾಕು.
ಅಷ್ಟೇ. ಓ ಹೋ ಹೋ. ಅದೇ ಅದೇ ಇವಾಗ ಸ್ವಲ್ಪ ನಗರೀಕರಣ ಆಗ್ತಾ ಆಗ್ತಾ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಆಗ್ತಾ ಎಲ್ಲ ಕಮ್ಮಿ ಆಗಿದೆ.
ಓಕೆ. ಇವಾಗ
ನಾಟಿ ದನ ಸಾಕೋದೇ ಕಮ್ಮಿ ಆಗೋದು.
ನೀವು ಜಾತ್ರೆಗೆಲ್ಲ ಹೋಗ್ತೀರಾ ತರಕ್ಕೆ?
ಹಾಂ ಹೋಗ್ತಿರ್ತೀವಿ ಸರ್.
ಯಾವ ಜಾತ್ರೆ ಹೋಗ್ತೀರಾ?
ಘಾಟಿಗೆ ಹೋಗ್ತೀವಿ, ಸಿದ್ಧಗಂಗೆ, ಮಾಗಡಿ, ಕೆಂಗಲ್ಗೆಲ್ಲ ಹೋಗ್ತೀವಿ ಸರ್.
ಹಾಂ. ಹ್ಞೂ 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 Okay okay. ಹ್ಞೂ ನೀವು ಕೊಂಡ್ಕೊಳಕ್ಕೆ ಹೋಗ್ತೀರಾ ಇಲ್ಲ ಅಲ್ಲಿ ಮಾರಕ್ಕೆ ಹೋಗ್ತೀರಾ ಜಾತ್ರೆಗಳಲ್ಲಿ?
ಸರ್ ನಾವು ಇಲ್ಲಿ ಮಾ ಹಳ್ಳಿ ಮೇಲೆ ಕೊಂಡ್ಕೊಂಡು ಜಾತ್ರೆಗಳಿಗೂ ಹೋಗಿ ಮಾರ್ತೀವಿ ಸರ್.
ಓಕೆ. ಇದು ಈ ಕರುಗಳು ಎಷ್ಟು ವಯಸ್ಸಾಗಿದೆ?
ಸರ್ ಇವು ಒಂದು ವರ್ಷದ ಕರು
ಒಂದು ವರ್ಷದ. ಓಕೆ. ಯಾವ ಕಡೆ ತಂದ್ರಿ ಇದನ್ನು?
ಸರ್. ಇಲ್ಲೇ ನಮ್ಮ ಪಕ್ಕದ ಹಳ್ಳಿಲೇ ತೊಗೊಂಡು.
ಪಕ್ಕದ ಹಳ್ಳಿಯಲ್ಲೇ. ಓಕೆ. ಸೇಲ್ ಮಾಡ್ತೀರಾ ಇದನ್ನು?
ಹಾಂ ಸೇಲ್ ಮಾಡ್ತೀವಿ ಸರ್.
ಹ್ಞೂ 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 ಇದು ಕೊಂಬೆಲ್ಲ ನೀವೇ ಮಾಡಿಸ್ತೀರಾ?
ನಾವು ಮಾಡಿಸ್ತೀವಿ ಸರ್, ಕರೆಸಿ ಮಾಡಿಸ್ತೀವಿ
ಮಾಡ್ತಾ ಇರ್ತೀರಾ, ಕರೆಸ್ತೀರಾ? ಓಕೆ. ಯಾರಿದ್ದಾರೆ ಇಲ್ಲಿ ಹತ್ರದಲ್ಲಿ?
ಸರ್. ಇಲ್ಲಿ ಸೋಲ್ದೇನಹಳ್ಳಿಲಿ ಸಿ ಸೀನಪ್ಪ ಅಂತಿದ್ದಾರೆ.
ಓಕೆ. ಹ್ಞೂ. ಆಮೇಲೆ ಏನು ನಿಮಗೆ ನಿರ್ವಹಣೆ ಕಷ್ಟ ಆಗತ್ತಾ, ಈಸಿ ಇದೆಯಾ ಇದು ಸಾಕೋದು ಹೇಗೆ?
ಸಾಕೋದೇನು ಕಷ್ಟನೇ ಒಂಚೂರು, ಆದರೂ ಅವತ್ತಿಂದ ಮಾಡ್ತಾಯಿದ್ದೀವಿ, ಬಿಡೋಕ್ಕಾಗಲ್ಲ
ಹಾಂ, ಬಿಡೋಕ್ಕಾಗಲ್ಲ. ಹಾಂ ಹಾಂ ಹಾಂ. ನಿಮ್ಮ ತಂದೆಯವ್ರು ಇರ್ಬೇಕಾದ್ರೆ ಎಷ್ಟು ದನಗಳಿತ್ತಾಗ?
ಸರ್. ಅವಾಗೆಲ್ಲ ದೊಡ್ಡ ಎತ್ತು ಕಟ್ಟೋರು, ಎತ್ಗಳು ಕಟ್ಟೋರು.
ಎತ್ತುಗಳು ಕಟ್ತಾಯಿದ್ರು. ಹಾಂ, ಓಕೆ.
ಈಗೆಲ್ಲ ಕಮ್ಮಿ ಆದವು. ಈಗ ನಾವು ಕರುಗಳು ಕಟ್ಕೊಂಡು
ಹ್ಞೂ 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 ಅಂದರೆ ಎತ್ತುಗಳು ಅಂದರೆ ಶೋಕಿಗೂ ಮಾಡ್ತಾಯಿದ್ರಿ, ಕೆಲಸಕ್ಕೂ ಮಾಡ್ತಾಯಿದ್ರಿ?
ಹಾಂ ಕೆಲಸಕ್ಕೆ ಅವಾಗೆಲ್ಲ ಕೆಲಸಕ್ಕೆ
ಜಾಸ್ತಿ ಕೆಲಸಕ್ಕೇನೆ. ಹ್ಞೂ ಹ್ಞೂ ಜಾತ್ರೆಯಲ್ಲಿ ಶೋಕಿ ಮಾಡೋಕ್ಕೆ ಅಂಥವೇನು ತೊಗೊಂತಾರಲ್ಲ, ಆ ತೊಗೊಳ್ಳಿಲ್ಲ, ಬರೀ ಕೆಲಸದ ಎತ್ತುಗಳು.
ಆ ಥರ ಏನಿಲ್ಲ ಸರ್. ಅವಾಗ ಎಲ್ಲ ಕೆಲ್ಸಕ್ಕೆ ಮಾತ್ರ ದೊಡ್ಡ ಎತ್ತು ಕಟ್ಕೊಳ್ಳೋರು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಶೋಕಿ ಮಾಡೋಕ್ಕೆ ಕರುಗಳು ಕಟ್ಕೊಂಡು.
ಕೆಲಸಕ್ಕೆ ಅಂದರೆ ರಾಗಿ ಮೊದಲು ಆಲ್ಮೋಸ್ಟ್ ರಾಗಿ ಜೋಳ ಬೆಳೀತಾಯಿದ್ರಿ.
ಹಾಂ ಮೊದಲೆಲ್ಲ ರಾಗಿ, ಜೋಳ, ಭತ್ತ ಎಲ್ಲ ಬೆಳೆಯೋರು.
ಓಕೆ. ಹ್ಞೂ ಹ್ಞೂ ನೀವು ಟ್ರ್ಯಾಕ್ಟರೆಲ್ಲ ಯೂಸ್ ಮಾಡ್ತಾ ಇಲ್ಲ ಆಗ?
ಇಲ್ಲ ಸರ್, ಈಗೆಲ್ಲ ಟ್ಯಾಕ್ಟ್ರು ಇದು ಮಾಡ್ತಾರೆ, ಶೋಕಿಗೋಸ್ಕರ ಕರುಗಳು ಕಟ್ಕೊಂಡು.
ಹೌದೌದು, ನಿಜ. ಹೇಗೆ ಸರಿ, ಏನು ಬೆಲೆ ಹೇಳ್ತಾ ಇದ್ದೀರಾ ಈ ಕರುಗಳಿಗೆ?
ಸರ್ ಇವು ಎರಡು ಲಕ್ಷ ಹೇಳ್ತಾ ಇದ್ದೀವಿ
ಎರಡು ಲಕ್ಷ ಜೊತೆಗೆ. Okay okay. ನೀವು ತಂದು ಎಷ್ಟು ತಿಂಗಳಾಯಿತು?
ಸರ್. ಒಂದು ತಿಂಗಳಾಯ್ತು.
ಒಂದು ತಿಂಗಳು. ಹ್ಞೂ ಹ್ಞೂ ಇನ್ನು ಸ್ವಲ್ಪ ತಿಂಗಳಾದ್ರೆ ಬಣ್ಣ ಬರುತ್ತೆ ಚೆನ್ನಾಗಿ.
ಹಾಂ ಬಣ್ಣ ಬರುತ್ತೆ sir.
Okay. ಹ್ಞೂ, ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
Nine seven four one four three seven five four three.
Okay. Ganapatihalli ಗ್ರಾಮ, ತಾವರೆಕೆರೆ ಹೋಬಳಿ, ಹಾಂ, Bengaluru south.
Chunchankuppe post, Tavarekere hobli, Bengaluru south.